ನಾನು ನಿನ್ನನ್ನು ಕರೀಲಿಕ್ಕೆ ಹೋಗಿ ತೋಡಿಗೆ ಹೋಗ್ತಿದ್ದೆ ಈಗ. ಎರಡು ಕೈ ಸೇರಿದರೆ ಚಪ್ಪಾಳೆ ಅಂತ ಹೇಳ್ತಾ ಸಮಸ್ತ Kannada ನಾಡಿನ ಜನತೆಗೆ ಈ ನಿಮ್ಮ Duker Bhat ಹೊಸ ವ್ಲಾಗಿಗೆ ಸ್ವಾಗತ ಅಂತ ಹೇಳ್ತಾ, ನಾವೀಗ ಕಲ್ಲಡ್ಕದಿಂದ ಸಾಧಾರಣ ಒಂದು ಆರು ಗಂಟೆಗೆ ಈಗ ಬಿಟ್ಟಿದ್ದೇವೆ. ನಮ್ಮ ನಾವಿವತ್ತು ಹೋಗುವಂಥ ಪ್ಲೇಸ್ ಯಾವುದಂತ ಹೇಳಿ ನಿಮಗೊಂದು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗ್ತದೆ. ಈಗ ಮಾಣಿಯಲ್ಲಿ ಒಬ್ಬರು ಜಾಯಿನ್ ಆಗ್ತಾರೆ. ಅದಾದ್ಮೇಲೆ ನಮ್ಮ ಡಿಸ್ಪ್ಲೇಗೆ ವಾಟರ್ ಹೋಗಿ ಡಿಸ್ಪ್ಲೇ ವರ್ಕ್ ಆಗ್ತಾ ಇಲ್ಲ ಕರೆಕ್ಟಾಗಿ. ಇದಿಷ್ಟು ಪ್ರಾಬ್ಲಮ್ಸ್ ಉಂಟು ಸ್ವಲ್ಪ. ಆ ಪ್ರಾಬ್ಲಮ್ಸ್ನೊಟ್ಟಿಗೆ ಇವತ್ತಿನ ಡೇ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ತಾ, low fuel M R P L ಅಲ್ಲಿ ಪೆಟ್ರೋಲ್ ಹಾಕುವ, ಇದು ಎಮ್ ಆರ್ ಪಿ ಎಲ್ ಬಾರಿ ಒಳ್ಳೇದು ಬರುತ್ತೆ ಅಂತ ಹೇಳಿದರು. ಫುಲ್ ಫುಲ್ ಹಾಂ. ಸೊ ನಾವೀಗ ಇಲ್ಲಿ ಫುಲ್ ಟ್ಯಾಂಕ್ ಮಾಡಿ ಹೊರಟೆವು. ಇನ್ನೀಗ ಬನ್ನೂರ್ ಹತ್ರ ಒಂದು ಫ್ರೆಂಡನ್ನು ಪಿಕಪ್ ಮಾಡ್ಲಿಕ್ಕೆ ಉಂಟು. ಅದಾದ್ಮೇಲೆ ಮತ್ತೆ ಡೈರೆಕ್ಟ್ ಸುಬ್ರಹ್ಮಣ್ಯ ಆಗಿ ಬಿಸ್ಲೆ. ಟೂ ತೌಸಂಡ್ ಟ್ವೆಂಟಿ ಫೋರಿನ ಫಸ್ಟ್ ರೈಡ್ ಇದು. Okay, let's go. Heavy complaint ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಬೈಕ್ ಇದು. ಎರಡು ವರ್ಷ ಆದ್ಮೇಲೆ. ಎರಡು ವರ್ಷದ ತನಕ ಎಲ್ಲ ಒಳ್ಳೇದಿತ್ತು. ಮೂರು ಫ್ರೀ ಸರ್ವಿಸ್ಗಳು ಎಲ್ಲವನ್ನು ಹಾಳು ಮಾಡಿತು. ಈಗ ಮೊದಲಿನಂತೆ ಇರಕ್ಕಾಗ್ತಾ ಇಲ್ಲ. ಕ್ಯಾಂಪ್ಕೋ ಫ್ಯಾಕ್ಟ್ರಿ ಇದೇ ನೋಡಿ, ಪುತ್ತೂರಿನ ಕ್ಯಾಂಪ್ಕೋ ಫ್ಯಾಕ್ಟ್ರಿ. ಬನ್ನಿ, ಇನ್ನೀಗ ಇನ್ನು ರೋಡ್ ಸ್ವಲ್ಪ ಖರಾಬ್ ಉಂಟು. ಸುಬ್ರಹ್ಮಣ್ಯ ರೀಚ್ ಆಗುವ.
Girl ಆ ಥರ ಒಂದು ಸ್ಕೂಟಿ ರೈಡ್ ಮಾಡೋದಂತ ಹೇಳಿದ್ರೆ ಭಾರಿ ಖುಷಿ ಆಯ್ತು.
A few moments later.
ನಾವೀಗ ಇನ್ ಬಿಟ್ವೀನ್ ಒಂದು ಫೋಟೋಕ್ಕೆ ನಿಲ್ಲಿಸಿದ್ದೇವೆ, ನೋಡ್ಬೋದು. ಈ ಸೀನರಿ ನಿಮಗೆ ಭಾರಿ ಒಳ್ಳೆ ಸೀನರಿ ನಮ್ಮ ದಕ್ಷಿಣ Kannada ದಲ್ಲಿ. ಇದು ಬಿಟ್ಟರೆ ಇನ್ನೊಂದು ಬಿಸಿಲೆ ಘಾಟ್ ಉಂಟು, ಅದು ಬಿಟ್ಟರೆ ಮತ್ತೊಂದು ನಮ್ಮ ಇಲ್ಲಿ ಗುಂಡ್ಯದಿಂದ ಮೇಲೆ ಹೋಗ್ಬೇಕಾದ್ರೆ ಒಂದು ನಮ್ಮ ಈ ಇವರದ್ದುಂಟಲ್ಲ ಯಾವ್ದು ಮೂವಿ, ಅದನ್ನು ಹಾಕ್ತೇನೆ ಇದರಲ್ಲಿ ಸಿಕ್ಕಿದ್ರೆ. ಆ ಆ ಒಂದು ಮೂವಿ ಶೂಟ್ ಆದ ಒಂದು ಪ್ಲೇಸ್. ಇಂಥ ಪ್ಲೇಸ್ಗಳೆಲ್ಲ ಭಾರಿ ಖುಷಿ ಆಗ್ತದೆ, ವೆದರ್ ಸಹ ಒಳ್ಳೆದುಂಟು, ಕೂಲಾಗಿ. ಈಗ ನಮ್ಮದು ಇನ್ನು ಸುಬ್ರಹ್ಮಣ್ಯ ಕಳೆದ ಮೇಲೆ ಒಂದು ಬ್ರೇಕ್ಫಾಸ್ಟಿಗೆ ಸ್ಟಾಪು, ಅದಾದ ಮೇಲೆ ಕಂಟಿನ್ಯೂಸ್ ಬಿಸಿಲೆ ಘಾಟ್ ಸ್ಟ್ರೆಚ್. ಈಗ ನೀವು ಐಸ್ ಕ್ರೀಮ್ ಅಂಗಡಿಗೆ ಹೋಗಿ ಐಸ್ ಕ್ರೀಮ್ ಕೇಳಬೇಕು ಹೊರತು ಅಲ್ಲಿ ಹೋಗಿ ಉಪ್ಪಿನಕಾಯಿ ಕೊಡಿ ಅಂತ ಹೇಳಿದ್ರೆ ಉಪ್ಪಿನಕಾಯಿ ಕೊಡುವುದಿಲ್ಲ. ಹಾಗೆ ಹಾಗೆ ಈ ಪ್ಲೇಸಿನ ಒಂದು ವ್ಯೂವನ್ನು ಪಡಿಬೇಕಂತ ಹೇಳಿದ್ರೆ ನೀವು ಇದೇ ರೋಡಲ್ಲಿ ಬರಬೇಕು. ಹಾಗೆ ಸುಬ್ರಹ್ಮಣ್ಯ ಎತ್ತಲಿಗೆ ಆಯಿತು. Bhramari Nest Neo Mysuru cafe. ಮಾರ್ನಿಂಗ್ನ breakfast ಮಾಡಿ ಒಂಬತ್ತುವರೆಗೆ ಹೊರಡ್ತಾ ಇದ್ದೇವೆ. ಹೀಗೆ ಬಂದರೆ ಬಿಸಿಲೆ ಘಾಟ್. ನಮ್ಮ ಆತ್ಮೀಯರು ಬರುವಲ್ಲಿ ತನಕ ಕಾಯುವ.
A few moments later.
Here I come.
Clean ground touch ಆಗಿದೆ. ಬ್ರದರ್ ಫೋಟೋ ದಬ್ಬುಗ. ನಾನು ನಿನ್ನನ್ನು ಕರೀಲಿಕ್ಕೆ ಹೋಗಿ ತೋಟಿಗೆ ಹೋಗ್ತಿದ್ದೆ ಈಗ.
ನೀವು ನಗಿ.
ವಿಡಿಯೋ ಸ್ಟಾರ್ಟ್ ಆಪುಂಡು. ಡಬಲ್ ಹಾರ್ನ್ ಅದು ತ್ರಿಬಲ್ ನಾಲ್ ನಾಲ್ಕು.
ಸ್ನೇಹಿತರೆ, ನಾವೀಗ Bisle point, Bisle view point ಹತ್ರ ರೀಚ್ ಆಗ್ತಾ ಬಂದೆವು.
ನಿನ್ ಜನ್ಮಕ್ಕೆ ಹೋಗು.
ಮಗನೇ ಅಂತ
ಎಂಗ್ಲು
ಬರಂತೆ
ನಾಲ್ ಜನ
ನೀರ್ದಾಯ್ತಿಪ್ಪು ಐನ್ ಪಾಡ್ಗ
ಎಂಗ್ಲು ನಾಲ್ಕು ಜನ ಮತ್ತೆ ನೀ ಕಾಕು ಗೊತ್ತನ ಐನ್ ಪಾಡು.
ವೈನ್ ವೈನ್ ಪಾಟೋಟು.
Gavi ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿ ಹೀಗಾಯ್ತು ಒಂದು ಹಾಡು ತಮ್ಮ
ಹಾ ಪಾಡ್ಬೆ ಪಾಡ್ಬೆ ಸುರುಕು ನಿನ್ನ ಪಾಡ್ಬೆ ಪಡಿಕೆ ಮೈತದ ಅಂಚಿ ಹೋಪುನು ಮಾರ್ಲಿ ಎಕಡೆ ಬಂತೀನಿ ಇತ್ತದ ರಿಡ್ಜ್ ಪಾಯಿಂಟ್ the.
ಅವು ಬರ್ತಡ.
ಹ್ಮ್ ಹ್ಮ್
ನನ್ನ ಪಾತೆರೆ ನಾಚಿಕೆ ಆಪುಂಡು.
ಹ್ಮ್ ನಾವೀಗ ರಿಡ್ಜ್ ಪಾಯಿಂಟ್ ಅಲ್ಲಿ ಇದ್ದೇವೆ, ಮಂಕನಹಳ್ಳಿ. ಇದು ಅರಬಿಯನ್ ಸಿ ಲೆಫ್ಟ್ ಸೈಡಿಗೆ, ಮತ್ತೆ ವೇ ಆಫ್ ಬೆಂಗಾಲ್ಗೆ ರೈಟ್ ಸೈಡಿಂದ ಹೋಗ್ತದೆ ವಾಟರ್. ಅಂದ್ರೆ ಈ ಕಡೆಯಿಂದ ಇರುವುದೆಲ್ಲ ಆ ಕಡೆ ಪಾಸ್ ಆಗ್ತದೆ, ಈ ಕಡೆ ಇರುವುದು ಈ ಕಡೆ ಪಾಸ್ ಆಗ್ತದೆ. You understand better understand. So ಹೊರಡು, ಅವರೆಲ್ಲ ಹೊರಟರು. ಇಲ್ಲಿ ಒಂದು ಕರ್ಮ ಅಂತ ಹೇಳಿದ್ರೆ ನೆಟ್ವರ್ಕ್ ಯಾವುದು ಸಹ ಇಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಹಾ, ಆಫ್ ರೋಡ್ ಓಕೆ, ಚಲೋ, thank you. Oh my god, oh my god, oh my god.
ಹಾ, ಓಡೆ ಪೋಯಿ ಒಲ್ಪಡ್ದು ಕೊನಪುನು.
ಮೈನ್ ಅವು ಐನಿ ಒರಿ ಒರಿ ಬಾ.
ವರಿ ವರಿ ಅಣ್ಣ ಒಂದು
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್ ಅಂತ.
ಇತ್ತೆ ಬಣ್ಣ ಆತಿ.
Pass. Thank you.
ಇದಿನ್ನೂ ಮೊದಲ ಅಧ್ಯಾಯ. Man who comes from that powerful place. ಅದಕ್ಕೆ ಅವಕಾಶ ಇದ್ರೂ ಅವನನ್ನು ಮುಗಿಸಾಕ್ಲಿಲ್ಲ, ಬಿಟ್ಬಿಟ್ಟ. ಕೆ ಜಿ ಎಫ್ ಪಡ್ಕೊಳ್ಳೋಕೆ ಒಂದು ಸೈನ್ಯನೇ ಬೇಕಿತ್ತು. ಅದಕ್ಕೆ ರಾಕಿ ಎಲ್ಲರ ಮುಂದೆ ಗರುಡನ್ನ ಕೊಂದ್ಹಾಕಿ ನೋಡೋರ ಎದೆಯಲ್ಲಿ ಧೈರ್ಯ ತುಂಬಿಸಿ ಅವರನ್ನೆಲ್ಲ ಸೈನಿಕರನ್ನಾಗಿ ಮಾಡಿಕೊಂಡ.